Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಾನು ಕೋಟಿಲಿಂಗ ದರ್ಶನನ ಮಾಡಿಸ್ತಾ ಇದ್ದೀನಿ ನಿಮಗೆಲ್ಲರಿಗೂ. ನಾನು ಓಂ ಶಕ್ತಿ ಮಾಲೆ ಹಾಕಿದಾಗ ಹೋಗಿರುವಂಥ ದೇವಸ್ಥಾನಗಳಲ್ಲಿ ಈ ಕೋಟಿಲಿಂಗ ದೇವಸ್ಥಾನನೂ ಒಂದು. ಇದು ಕೋಲಾರ ಜಿಲ್ಲೆಯಲ್ಲಿ ಇರೋದು. ಈ ದೇವಸ್ಥಾನಕ್ಕೆ ನಾವು ಹೋಗಿ ತಲುಪೋದು ಸಾಯಂಕಾಲ ಒಂದು 7 ಗಂಟೆ ಆಗಿತ್ತು. ಸ್ವಲ್ಪ ಕತ್ತಲೆನೂ ಆಗಿಬಿಟ್ಟಿತ್ತು. ಹಾಗೆ ಅಲ್ಲಿ ಬಸ್ ಪಾರ್ಕಿಂಗ್ ಎಲ್ಲನೂ ತುಂಬ ವಿಶಾಲವಾದ ಜಾಗ ಇದೆ ಹೊರಗಡೆನೆ. ಈ ಥರ ಮಕ್ಕಳಿಗೆ ಆಟ ಆಡೋದಕ್ಕೆ ರಾಟೆಗಳು ಮತ್ತು ಈ ಏನಂತೀರ ತೊಟ್ಟಿಲು ಆಟ ಅದೆಲ್ಲನೂ ಇದೆ. ಈ ದೇವಸ್ಥಾನನ ಯಾರು ನಿರ್ಮಿಸಿದ್ದು, ಹಾಗೆ ಇದನ್ನು ಯಾಕೆ ನಿರ್ಮಿಸಿದ್ದು ಅನ್ನೋದನ್ನು ಡೀಟೇಲ್ ಆಗಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ನಾನು ಅಲ್ಲಿರೋ ಒಬ್ಬರನ್ನ ಕೇಳಿಬಿಟ್ಟಿನೇ ಈ ಇನ್ಫಾರ್ಮೇಷನ್ನ ತೊಗೊಂಡಿರೋದು. ಹಾಗೆ ನಿಜವಾಗ್ಲೂ ನೀವು ಯಾರೂ ಹೋಗಿಲ್ಲ ಅಂದರೆ ಒಂದ್ಸಲ ವಿಸಿಟ್ ಮಾಡುವಂಥ ಪ್ಲೇಸ್ ಇದು. ಯಾವ ಸಂಧಿಯಲ್ಲಿ ನೋಡಿದ್ರೂ ಒಂದೊಂದು ಲಿಂಗಗಳು ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಹಾಗೆ ತುಂಬ ನೀಟಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನಗಳನ್ನು. ಮತ್ತು ಅಲ್ಲಿರೋ ಲಿಂಗಗಳನ್ನು ಅಷ್ಟೇ, ದಿನ ಅದಕ್ಕೆ ಅಭಿಷೇಕಗಳು ಪೂಜೆಗಳು ನಡೀತಾ ಇರುತ್ತೆ. ಅಷ್ಟು ಲಿಂಗಗಳನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ, ಅಷ್ಟು ಸುಲಭದ ಮಾತೇ ಅಲ್ಲ. ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅನ್ನೋದನ್ನು ನೀವೇ ನೋಡಿ. ನಾವು ಹೋಗೋದು ಸ್ವಲ್ಪ ಲೇಟ್ ಆಗಿತ್ತು. ಹಗಲಲ್ಲಿ ಹೋದರೆ ತುಂಬ ಚೆನ್ನಾಗಿ ನೋಡಿಕೊಂಡು ಬರ್ಬೋದು. ಆದ್ರೂ ಎಲ್ಲ ಕಡೆ ಲೈಟ್ ಇತ್ತು. ಸ್ವಲ್ಪ ನಿಮಗೆ ವಿಡಿಯೋನಲ್ಲಿ ಬ್ಲರಿಂಗ್ ಕಾಣಿಸ್ಬೋದು, ಲೈಟ್ ಎಫೆಕ್ಟಿಂದ ಆ ಥರ ಕಾಣಿಸ್ತಾ ಇರೋದಷ್ಟೇ. ಆದರೆ ನೀವು ಲೈವ್ ಆಗಿ ನೋಡೋದಕ್ಕೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನಾನು ಇದನ್ನು ಮೂವಿನಲ್ಲಿ ನೋಡಿದ್ದೆ, ಅದು ಬಿಟ್ಟರೆ ಫಸ್ಟ್ ಟೈಮ್ ನಾನು ಈ ದೇವಸ್ಥಾನಕ್ಕೆ ಬಂದಿರೋದು. ಈ ಒಂದು ದೇವಸ್ಥಾನದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರ ಗರ್ಭಗುಡಿಯನ್ನು ನಿರ್ಮಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಹಾಗೆ ಅಲ್ಲಿರೋ ಒಬ್ಬರು ಪೂಜಾರರಂತೂ ತುಂಬ ಡೀಟೇಲ್ ಆಗಿ ಅವರಾಗೇನೆ ಈ ದೇವಸ್ಥಾನದ ಮಹತ್ವವನ್ನು ತಿಳಿಸಿಕೊಡ್ತಾರೆ. ತುಂಬ ಚೆನ್ನಾಗಿ ಹೇಳ್ತಾರೆ. ಹಾಗೆ ಯಾಕೆ ಈ ದೇವಸ್ಥಾನನ ನಿರ್ಮಿಸಿದ್ದು, ಯಾವ ಕಾರಣಕ್ಕಾಗಿ, ಹಾಗೆ ಯಾರು ನಿರ್ಮಿಸಿದ್ದು ಅನ್ನೋದನ್ನು ಕೂಡ ಅವರೇ ನಮಗೆಲ್ಲಾನು ತಿಳಿಸಿಕೊಟ್ಟಿದ್ದು.
ದೇವಸ್ಥಾನ ಎದುರಿಗೆ ಈ ಒಂದು ಮರ ಇದೆ. ಈ ಮರಕ್ಕೆ ಅರಿಶಿನ ದಾರ ಹಾಗೂ ತೊಟ್ಟಿಲನ್ನ ಕಟ್ಟಿದ್ರೆ ವರ್ಷಾನುಗಟ್ಲೆ ಯಾರಿಗೆಲ್ಲ ಮಕ್ಕಳಾಗದೆ ಇರುತ್ತಲ್ಲ ಅವ್ರಿಗೆಲ್ಲನೂ ಮಕ್ಕಳಾಗುತ್ತೆ ಅನ್ನೋದು ನಂಬಿಕೆ ಅಂತೆ. ಈ ದೇವಸ್ಥಾನದಲ್ಲಿ ಎಷ್ಟು ಜನ ನಿಂತ್ಕೊಂಡಿರ್ತೀವೋ ಅಷ್ಟು ಜನಕ್ಕೂ ಅಲ್ಲಿ ಪೂಜೆ ಮಾಡೋರು ಮಂತ್ರನ ಹೇಳಿಸ್ತಾರೆ. ಓಂ ಬ್ರಹ್ಮ ವಿಷ್ಣು ಮಹೇಶ್ವರಾಯ ನಮಃ ಅಂತ ಎಲ್ಲರೂ ಒಟ್ಟಾರೆ ಹೇಳೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ ಅಲ್ಲಿ ನಿಂತ್ಕೊಂಡು. ಅಲ್ಲಿ ದೇವಸ್ಥಾನ ಒಳಗಡೆ ವಿಡಿಯೋ ಮಾಡೋದಕ್ಕೆ ಅಲೋ ಇರಲಿಲ್ಲ. ಈ ಕೋಟಿಲಿಂಗಗಳನ್ನು ನೀವು ವಿಡಿಯೋ ಮಾಡ್ಕೋಬೋದು, ಆದರೆ ದೇವಸ್ಥಾನ ಒಳಗಡೆ ವಿಡಿಯೋ ಮಾಡೋದಕ್ಕೆ ಅಲೋ ಇರಲಿಲ್ಲ. ಆದ್ರೂ ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು ನಿಮ್ಗೆಲ್ಲರಿಗೂ ಈ ಕೋಟಿಲಿಂಗ ದರ್ಶನ ಮಾಡಿಸ್ಬೇಕು ಅಂತಾನೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವಿಡಿಯೋ ಹೊಸದಾಗಿ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಈ ದೇವಸ್ಥಾನದಲ್ಲಿ ಪ್ರತಿಯೊಂದು ಜಾಗದಲ್ಲಿನೂ ಲಿಂಗನ ನಿರ್ಮಿಸಿದ್ದಾರೆ. ಒಂದು ಚಿಕ್ಕ ಜಾಗನೂ ವೇಸ್ಟ್ ಮಾಡಿಲ್ಲ. ಹಾಗೆ ಆ ಜಾಗದಲ್ಲಿ ಯಾವ ಸೈಜಲ್ಲಿ ಲಿಂಗ ಇಳಿಸುತ್ತೋ ಆ ಸೈಜಲ್ಲಿ ಲಿಂಗಗಳನ್ನು ಮಾಡಿ ಇಟ್ಟಿದ್ದಾರೆ. ಜನರ ಒಳಿತಿಗಾಗಿ ಹಾಗೆ ಲೋಕ ಅಭಿವೃದ್ಧಿಗಾಗಿ ಈ ಲಿಂಗಗಳನ್ನು ಮಾಡಬೇಕು ಅಂತ ಪಣ ತೊಟ್ಟಿರೋದು. ಕೋಟಿ ಲಿಂಗ ಮಾಡಬೇಕು ಅಂದ್ಕೊಂಡಿರೋದು. ಇದುವರೆಗೂ ಅದು ಕೋಟಿ ಲಿಂಗ ಆಗಿಲ್ಲ. ಇನ್ನೂ ಅದಕ್ಕೆ 10 ಲಕ್ಷ ಲಿಂಗಗಳು ಬಾಕಿ ಬೇಕಿವೆ. 90 ಲಕ್ಷ ಲಿಂಗಗಳನ್ನು ಆಲ್ರೆಡಿ ನಿರ್ಮಿಸಿದ್ದಾರೆ. ಇನ್ನು 10 ಲಕ್ಷ ಲಿಂಗಗಳು ಮಾಡಬೇಕಾಗಿದೆ. ಯಾರೆಲ್ಲ ಸಹಾಯ ಮಾಡಬೇಕು ಅಂದ್ಕೊಂಡಿದ್ರೋ ಅವರು ಸಹಾಯ ಮಾಡ್ಬೋದು ಲಿಂಗಗಳನ್ನು ನಿರ್ಮಿಸೋದಕ್ಕೆ. ಹಾಗೆ ಆ ದೇವರ ಕೃಪೆಗೆ ನೀವು ಪಾತ್ರರಾಗ್ಬೋದು ಅಂತ ಅವರು ನಮಗೆ ಡೀಟೇಲ್ ಆಗಿ ಹೇಳ್ತಾ ಇದ್ರು. ನಮ್ಮ ಕೈಲಾದಷ್ಟು ಸಹಾಯನ ನಾವು ಮಾಡ್ಬೋದು. ಈ ಥರ ಒಂದು ದೇವಸ್ಥಾನನ ಲೋಕ ಅಭಿವೃದ್ಧಿಗಾಗಿ ಹಾಗೆ ಜನರ ಒಳಿತಿಗಾಗಿ ನಮಗೆಲ್ಲರಿಗೂ ಈ ಒಂದು ದೇವಸ್ಥಾನ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥವರು ಇವರೇ ಶ್ರೀ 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 ಶಾಂಭವಮೂರ್ತಿ ಸ್ವಾಮೀಜಿಗಳು. ಈ ಕಲಿಯುಗದಲ್ಲಿ ಜನರ ಒಳಿತಿಗಾಗಿ ಇವರು ಇಷ್ಟು ಆಲೋಚನೆ ಮಾಡಿ ಈ ದೇವಸ್ಥಾನನ ನಿರ್ಮಿಸಿದ್ದಾರೆ ಅಂದರೆ ನಿಜವಾಗ್ಲೂ ನಾವು ಇವರಿಗೆಲ್ಲನೂ ಚಿರಋಣಿಯಾಗಿರಬೇಕು. ದೇವಸ್ಥಾನ ನಿರ್ಮಿಸಿದ್ದು ಅಷ್ಟೇ ಅಲ್ಲದೆ ಇಲ್ಲಿ ಅಷ್ಟು ನೀಟಾಗಿ ಇದನ್ನು ಮೇಂಟೈನ್ ಮಾಡಿಸಿದಾರಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು. ಹಾಗೆ ಈ ದೇವಸ್ಥಾನದ ಜಾಗ ಒಟ್ಟಾರೆಯಾಗಿ 20 ಎಕರೆ ಇದೆಯಂತೆ. ಅದನ್ನು ಕೇಳಿ ನನಗೆ ಖುಷಿಯಾಗಿದ್ದು, ಅವರ ಸ್ವಂತ ಜಾಗದಲ್ಲಿ ಇದನ್ನು ನಿರ್ಮಿಸಿದ್ದಾರೆ. ಈಗಿನ ಕಾಲದಲ್ಲಿ ಆ ಥರ ಜಾಗ ಇದ್ದರೆ ಸೈಟ್ಗಳು ಕಟ್ಕೊಂಡು ಬಿಲ್ಡಿಂಗ್ಗಳನ್ನ ಕಟ್ಕೊಂಡ್ಬಿಡ್ತಾರೆ. ಆದರೆ ದೇವಸ್ಥಾನಕ್ಕಾಗಿ ಇಷ್ಟು ದೊಡ್ಡ ಜಾಗನ ಬಿಟ್ಟುಕೊಟ್ಟಿದ್ದಾರಲ್ಲ, ಅದೇ ನನಗೆ ಖುಷಿಯಾಗಿದ್ದು ಕೇಳಿ. ಇನ್ನೊಂದು ಸಲ ಇದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತಿದ್ದೀನಿ, ಕೇಳಿಸ್ಕೊಳ್ಳಿ.
ಜಗದೋದ್ಧಾರಕ್ಕಾಗಿ ಹಾಗೆ ಜನರ ಒಳಿತಿಗಾಗಿ ಶ್ರೀ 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 ಶಾಂಭವಮೂರ್ತಿ ಸ್ವಾಮೀಜಿಗಳು ಈ ಕೋಟಿಲಿಂಗನ ನಿರ್ಮಾಣ ಮಾಡಿದ್ದು. ಆದರೆ ಇದು ಇದುವರೆಗೂ ಕೋಟಿಲಿಂಗ ಕಂಪ್ಲೀಟ್ ಆಗಿಲ್ಲ. ಇನ್ನೂ 10 ಲಕ್ಷ ಲಿಂಗಗಳು ಬೇಕಾಗಿವೆ. ನಿಮ್ಮ ಕೈಲಿ ಯಾರಾದರೂ ಸಹಾಯ ಮಾಡೋರು ಗೊತ್ತಿದ್ರೆ ಅಥವಾ ನಿಮ್ಮ ಕೈಲಿ ಸಹಾಯ ಮಾಡೋಕೆ ಆದರೆ ಒಂದು ಅಥವಾ ಎರಡು ಲಿಂಗಗಳನ್ನ ನೀವು ಸಹಾಯ ಮಾಡ್ಬೋದು. ಹಾಗೆ ನಿಮ್ಮ ಹೆಸರನ್ನು ಕೂಡ ಅಲ್ಲಿ ಹಾಕಿರ್ತಾರೆ. ಅಲ್ಲಿ ತುಂಬ ಜನರ ಹೆಸರು ಕೂಡ ಇತ್ತು. ಹಾಗೆ ಈ ಜಾಗ ಒಟ್ಟಾರೆಯಾಗಿ 20 ಎಕರೆ ಜಾಗ ಇದೆ. ಈ ಜಾಗ ಕೂಡ ಸ್ವಾಮೀಜಿಯವರದೇ ಜಾಗ. ಅವರ ಸ್ವಂತ ಜಾಗದಲ್ಲಿ ಈ ಕೋಟಿಲಿಂಗನ ನಿರ್ಮಾಣ ಮಾಡೋದಕ್ಕೆ ಶುರು ಮಾಡಿದ್ದು. ಹಾಗೆ ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಒಂದೇ ದೇವಸ್ಥಾನದಲ್ಲಿ ನಿಮಗೆ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನ ನೋಡೋದಕ್ಕೆ ಸಿಗುತ್ತೆ. ಒಂದೇ ದೇವಸ್ಥಾನದಲ್ಲಿ ಗರ್ಭಗುಡಿಯನ್ನ ನಿರ್ಮಾಣ ಮಾಡಿದ್ದಾರೆ. ಈ ದೇವಸ್ಥಾನ ತುಂಬಾ ಪ್ರಶಾಂತವಾಗಿದೆ, ಹಾಗೆ ತುಂಬಾ ನಿಶಬ್ದವಾಗಿದೆ. ತುಂಬಾ ಒಂಥರ ಮನಸ್ಸಿಗೆ ನೆಮ್ಮದಿ ಅನ್ಸುತ್ತೆ. ನೀವು ವಿಸಿಟ್ ಮಾಡಬೇಕು ಅಂದ್ರೆ ಈ ದೇವಸ್ಥಾನಕ್ಕೆ ಹೋಗಿ ನೋಡಿ. ಎಲ್ಲ ಕಡೆನಲ್ಲೂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಬರ್ದಿರತ್ತೆ. ಸಿನಿಮಾಗಳಲ್ಲಿ ನೋಡಿರ್ತೀರಾ, 108 ಅಡಿ ಶಿವನ ಸ್ಟ್ಯಾಚು ಇರೋದು ಇದೇ ಮೊದಲ ಬಾರಿಗೆ. ಇದಕ್ಕೆ ಹೋಗೋದಕ್ಕೆ ದಾರಿನೂ ಕೂಡ ಅಲ್ಲಿ ಮಾರ್ಕ್ ಮಾಡಿರ್ತಾರೆ. ತುಂಬಾ ಚೆನ್ನಾಗಿದೆ. ಅದರ ಅಪೋಸಿಟ್ ಅಲ್ಲೇ ಒಂದು ತ್ರಿಶೂಲನ ನಿರ್ಮಾಣ ಮಾಡಿದ್ದಾರೆ ತುಂಬಾ ದೊಡ್ಡದಾಗಿ. ಹಾಗೆ ದೊಡ್ಡದಾಗಿರೋ ಒಂದು ನಂದಿ ಇದೆ. ಈ ದೊಡ್ಡದಾಗಿರುವಂತ 108 ಅಡಿಯ ಶಿವಲಿಂಗನ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಹಾಗೆ ಇದು ನೈಟ್ ಆಗಿರೋದ್ರಿಂದ ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಲೈಟ್ ಅದ್ರ ಮೇಲೆ ಬೀಳ್ತಾ ಇತ್ತು. ಮತ್ತೆ ಅಲ್ಲಿ ಜನ ಕೂತ್ಕೊಂಡು ಧ್ಯಾನನ ಮಾಡ್ತಾ ಇದ್ರು. ಅದ್ರ ಮುಂದೆಗಡೆ ಕೂತ್ಕೊಂಡು ಧ್ಯಾನನ ಮಾಡ್ತಾ ಇದ್ರು. ಹಾಗೆ ಮಂತ್ರಗಳನ್ನ ಹೇಳ್ತಾ ಇದ್ರು. ಪ್ರತಿಯೊಂದು ಮೂಲೆಯಲ್ಲೂ ಒಂದೊಂದು ಲಿಂಗನ ಇಟ್ಟಿದ್ದಾರೆ. ಯಾವೊಂದು ಜಾಗನೂ ವೇಸ್ಟ್ ಮಾಡಿಲ್ಲ. ಹಾಗೆ ಈ ಸ್ಟೆಪ್ಗಳನ್ನ ಮಾಡಿಬಿಟ್ಟು ಲಿಂಗಗಳನ್ನೇ ಇಟ್ಟಿದ್ದಾರೆ. ಇನ್ನೊಂದು ವಿಶೇಷ ಏನಂದ್ರೆ, ಪ್ರತಿಯೊಂದು ಲಿಂಗ ಕೂಡ ತುಂಬಾ ನೀಟಾಗಿ ಫಿನಿಶಿಂಗ್ ಇದೆ. ತುಂಬಾ ನೀಟಾಗಿ ಲಿಂಗಗಳನ್ನ ಕೆತ್ತನೆ ಮಾಡಿದ್ದಾರೆ. ನೀವು ಯಾರಾದರೂ ಫ್ಯಾಮಿಲಿ ಜೊತೆ ಹೋಗಿ ವಿಸಿಟ್ ಮಾಡಬೇಕು ದೇವಸ್ಥಾನಗಳಿಗೆ ಅಂತ ಅಂದ್ಕೊಂಡಿರ್ತೀರಲ್ವ, ಆ ದೇವಸ್ಥಾನಗಳಲ್ಲಿ ಈ ಒಂದು ದೇವಸ್ಥಾನನೂ ಸೇರಿಸ್ಕೊಳ್ಳಿ. ತುಂಬ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ ದೇವಸ್ಥಾನ ಹೋಗಿ ಬಂದ ಮೇಲೆ. ಹಾಗೆ ತುಂಬ ವಯಸ್ಸಾದವ್ರಿಗೆಲ್ಲ ಈ ಥರ ಜಾಗಗಳನ್ನು ತೋರಿಸಿದ್ರೆ ಅವ್ರಿಗೂ ತುಂಬ ಖುಷಿ ಆಗುತ್ತೆ. ನಮ್ಮಂಥವ್ರಿಗೆ ಈ ಥರ ಜಾಗಗಳನ್ನು ನೋಡಿ ಖುಷಿ ಆಗ್ತಿರುವಾಗ ಅವ್ರಿಗೆಷ್ಟು ನೆಮ್ಮದಿ ಅನಿಸ್ಬೋದು. ಒಂದ್ಸಲ ವಿಸಿಟ್ ಮಾಡಿ ನೋಡಿ ಈ ದೇವಸ್ಥಾನನ. ಈ ದೇವಸ್ಥಾನ ಇರೋದು ಕರ್ನಾಟಕದಲ್ಲಿ, ಹಾಗೆ ನಮ್ಮ ಬೆಂಗಳೂರು ಪಕ್ಕದಲ್ಲೇ ಇರೋ ಕೋಲಾರ ಜಿಲ್ಲೆಯಲ್ಲಿ ಇರೋದು. ನನ್ನ ಜೊತೆ ನಿಮಗೂ ಈ ಕೋಟಿಲಿಂಗಗಳ ದರ್ಶನನ ಮಾಡಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಯಾಕಂದರೆ ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ತುಂಬ ಅವಶ್ಯಕತೆ ಇದೆ.
ಪ್ರಶಾಂತವಾಗಿರೋ ಜಾಗದಲ್ಲಿ ಶಿವಲಿಂಗದ ಪಕ್ಕ ಚಂದ್ರ ಕಾಣಿಸ್ತಾ ಇತ್ತು. ತುಂಬಾ ಅದ್ಭುತವಾಗಿತ್ತು ನೋಡೋದಕ್ಕೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನಾನು ಒಂದು ಕ್ಲಿಪ್ಪಿಂಗ್ನ ತಗೊಂಡಿದ್ದೆ. ತುಂಬ ಅಷ್ಟು ನೈಟ್ ಆದ್ರೂ ತುಂಬ ಜನ ಬರ್ತಾಯಿದ್ರು ಅಲ್ಲಿ ನೋಡೋದಕ್ಕೆ. ಈ 108 ಅಡಿ ಲಿಂಗದ ಆಪೋಸಿಟಲ್ಲಿ ದೊಡ್ಡದಾಗಿರುವಂಥ ಒಂದು ತ್ರಿಶೂಲ ಹಾಗೆ ಒಂದು ನಂದಿನ ನಿರ್ಮಿಸಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಮುಂದಿನ ವಿಡಿಯೋದಲ್ಲಿ ನಾನು ಓಂ ಶಕ್ತಿ ದೇವಸ್ಥಾನಕ್ಕೆ ಹೇಗೆ ದರ್ಶನನ ಪಡ್ಕೊಂಡೆ ಅನ್ನೋದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಹಾಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿರೋರೆಲ್ಲ ಸೇಫಾಗಿ ಹೋಗಿ ದಾರಿನ ನೋಡಿಕೊಂಡು ಆಶೀರ್ವಾದ ಪಡ್ಕೊಂಡು ಬನ್ನಿ. ಈ ದೇವಸ್ಥಾನದಲ್ಲಿ ಕೋಟಿಲಿಂಗ ದರ್ಶನನ ಪಡೆದು ನನಗಂತೂ ಮನಸ್ಸಿಗೆ ಒಂಥರ ನೆಮ್ಮದಿ ಅನಿಸ್ತಾ ಇತ್ತು. ನಿಮಗೆಲ್ಲ ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ನನಗೆ ತಿಳಿಸೋದನ್ನು ಮರಿಬೇಡಿ. ನಾವು ಇನ್ನೂ ಒಂದು ಎರಡು ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ದೀವಿ, ಅದನ್ನೆಲ್ಲನೂ ನಾನು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡಿದ್ರೆ ಅದು ಇನ್ನೂ ಹೆಚ್ಚು ಜನಕ್ಕೆ ನೋಡೋದಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ, ಅವ್ರಿಗೂ ಕೋಟಿಲಿಂಗದ ದರ್ಶನ ಪಡ್ಕೋಬೋದು ಅಂತ ನಾನು ಇದನ್ನು ಹೇಳ್ತಾ ಇರೋದು. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಮುಂದಿನ ದಿನದಲ್ಲಿ ನಾನು ಹೆಚ್ಚೆಚ್ಚು ವೀಡಿಯೋಸ್ನ ನಿಮಗೋಸ್ಕರ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ತುಂಬ ಅವಶ್ಯಕತೆ ಇದೆ. ಹಾಗೆ ಸಿಗೋಣ ಮುಂದಿನ ಒಂದೊಳ್ಳೆ ವಿಡಿಯೋ ಜೊತೆ. ಬಾಯ್ ಎಲ್ಲರಿಗೂ.